ಶ್ರೀ ಗುರು ಬಸವಲಿಂಗಾಯ ನಮಃ. ಬನ್ನಿ ಗೆಳೆಯರೆ ಬನ್ನಿರೆಲ್ಲರೂ Basava Margadi ನಡೆಯುವ, ಅವನು ನಮ್ಮವ ಇವನು ನಮ್ಮವ, ಎಲ್ಲರೊಂದೇ ತಿಳಿಯುವ. ಅವನು ಬ್ರಾಹ್ಮಣ ಇವನು ಕ್ಷತ್ರಿಯ, ಯಾರು ಮಾಡಿದ ಭೇದವೋ? ಅವನು ವೈಶ್ಯ ಇವನು ಶೂದ್ರ, ಯಾಕೆ ತಾರತಮ್ಯವೋ? ಶಪಚನಾಗಲಿ ವಿಪ್ರನಾಗಲಿ ಶುಕ್ಲ ಶೋಣಿತ ದೊಕ್ಕಲು, ರಕ್ತ ಒಂದೇ ಮಾಂಸ ಒಂದೇ, ಒಂದೇ ತಾಯಿಯ ಮಕ್ಕಳು. ಬನ್ನಿ ಗೆಳೆಯರೆ ಬನ್ನಿರೆಲ್ಲರೂ Basava Margadi ನಡೆಯುವ, ಅವನು ನಮ್ಮವ ಇವನು ನಮ್ಮವ, ಎಲ್ಲರೊಂದೇ ತಿಳಿಯುವ, ಎಲ್ಲರೊಂದೇ ತಿಳಿಯುವ. ಸುಮಾರು ಒಂದು ತಿಂಗಳ ಪರ್ಯಂತ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಬಸವ ಸಂಸ್ಕೃತಿ ಉತ್ಸವ ನಡೆದು ಹೋಗಿದೆ. ಇದೇ ತಿಂಗಳು 5ರಂದು ಬೆಂಗಳೂರಿನ ಅರಮನೆಯ ಮೈದಾನದಲ್ಲಿ ಅದು ಸಮಾವೇಶಗೊಳ್ಳಲಿದೆ. ಅಲ್ಲಿ ನಾಡಿನ ಮುಖ್ಯಮಂತ್ರಿ ಸಿದ್ಧರಾಮಯ್ಯ ಅವರನ್ನು ಸನ್ಮಾನಿಸಲಾಗುತ್ತದೆ. ಹಾಗೆ ಜೊತೆಗೆ ಈ ಸಂಸ್ಕೃತಿ ಯಾತ್ರೆ ಹೇಗೆ ವಿಭಿನ್ನವಾಗಿ ಭಿನ್ನ ಭಿನ್ನವಾಗಿ ಮತ್ತೆ ಜನಮಾನಸಕ್ಕೆ ಮುಟ್ಟಿಸಲಿಕ್ಕೆ ಸಾಧ್ಯ ಇದೆಯೇನೋ ಅಂತನ್ನೋ ಆಲೋಚನೆ ಕೂಡ ಅಲ್ಲಿ ಮಾಡಲಾಗ್ತದೆ. ಜೊತೆಗೆ ಈ ಅಭಿಯಾನವನ್ನು, ಈ ಸಾಂಸ್ಕೃತಿಕ ನಾಯಕನನ್ನು ಹಳ್ಳಿ ಹಳ್ಳಿಗೂ ಮನ ಮನಕ್ಕೂ ಮನೆ ಮನೆಗೂ ತಲುಪಿಸುವಂಥ ಅಭಿಪ್ಸೆ ಮತ್ತು ಎಲ್ಲ ಮಠಾಧೀಶರ ಜೊತೆಗೂಡಿ ಒಂದು ಪ್ರಮಾಣವನ್ನು ತೆಗೆದುಕೊಂಡು ಹೀಗೆ ಜನರಿಗೆ ತಲುಪಿಸುವಂಥ ಕೆಲಸವನ್ನು ನಾವು ಮಾಡಲೇಬೇಕಾಗ್ತದೆ. ಇದು ಬಸವವಾದಿಗಳೆಲ್ಲರ ಕರ್ತವ್ಯ ಕೂಡ ಹೌದು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಯನ್ನ ಯಾಕೆ ಗೌರವಿಸ್ತೀರಿ ಅಂತ ಕೆಲವರು ಪ್ರಶ್ನೆಗಳನ್ನು ಕೇಳ್ತಾರೆ. ಪತ್ರಕರ್ತರಿದ್ದರೆ ಪ್ರಶ್ನೆ ಕೇಳೋದು ಸಹಜ, ಆದರೆ ಆ ಪತ್ರಕರ್ತರಿಗೂ ಕೂಡ ಇತಿಹಾಸದ ಪ್ರಜ್ಞೆ ಇರಲೇಬೇಕಾಗಿದೆ. ಇತಿಹಾಸದ ಪ್ರಜ್ಞೆ ಇಲ್ಲದಂತ ಯಾರೂ ಕೂಡ ಪತ್ರಕರ್ತರಾಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತಿನ ಬಹುತೇಕ ಪತ್ರಕರ್ತರಿಗೆ ಇತಿಹಾಸದ ಕೊರತೆ ಇರೋದಂತೂ ನಾವು ನಿತ್ಯ ಮಾಧ್ಯಮಗಳನ್ನು ನೋಡಿದರೆ, ಗಮನಿಸಿದರೆ, ಓದಿದರೆ ಗೊತ್ತಾಗಿಬಿಡ್ತದೆ. ಇಂಥ ಅಬ್ಬೆಪಾರಿ ಪತ್ರಕರ್ತರು ಇವರನ್ನು ಪ್ರತಿನಿಧಿಸುವಂಥ ಅಥವಾ ಅವರು ಸಾಕಿರುವಂಥ ಇವರುಗಳು ಇಬ್ಬರ ಜುಗಲ್ಬಂದಿ ಒಂದೇ ಸರ ಬೊಂಬಡ ಬಜಾಯಿಸ್ತಾ ಇರ್ತಾರೆ. ಇದು ಜನಸಾಮಾನ್ಯರಿಗೆ ಗೊತ್ತಿಲ್ಲ ಅಂತಲ್ಲ. ನಮ್ಮ ಕೈಯಲ್ಲಿ ಮಾಧ್ಯಮಗಳಿವೆ, ನಾವು ರಾಜಕಾರಣಿಗಳಿದ್ದೇವೆ ಅನ್ನುವ ಕಾರಣಕ್ಕಾಗಿಯೇ ಅವರು ಏನೆಲ್ಲ ಬನಾವಟೆ ಮಾಡಿದ್ರು ಕೂಡ ಅದರ ಅರ್ಥ ಜನಸಾಮಾನ್ಯರಿಗೆ ಆಗ್ತದೆ. ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಲಿಂಗಾಯತರಲ್ಲಿ ಹುಟ್ಟಿದಂಥ ಯಾವ ಮುಖ್ಯಮಂತ್ರಿಗಳು ಆ ಕೆಲಸವನ್ನು ಮಾಡಲಿಲ್ಲ. ನಿಜಲಿಂಗಪ್ಪನವರ ಆದಿಯಾಗಿ ವೀರೇಂದ್ರ ಪಾಟೀಲ್ ತನಕನೂ ಕೂಡ, ಯಡಿಯೂರಪ್ಪನವ್ರ ತನಕ ಕೂಡ ಆ ಕೆಲಸವನ್ನು ಅವರು ಯಾರೂ ಮಾಡಲಿಲ್ಲ. ಆದರೆ ಸಿದ್ದರಾಮಯ್ಯನವರು ಮಾತ್ರ ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದರು. ಬಹುಶಃ ಅವರು ಅಧಿಕಾರ ಅವರ ಕೈಯಲ್ಲಿದ್ದರೆ ಇಡೀ ಭಾರತದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಅವರು ಖಂಡಿತ ಘೋಷಣೆ ಮಾಡ್ತಿರಲ್ಲಿ ಎರಡು ಮಾತುಗಳಿಲ್ಲ. ಯಾಕಂದ್ರೆ ಅವರು ಪ್ರೊಫೆಸರ್ MD Nanjundaswamy ಅವರ ಶಿಷ್ಯರು. ನಂಜುಂಡಸ್ವಾಮಿ ಯಲ್ಲಿರ್ತಕ್ಕಂಥ ಛಲ, ಸ್ವಾಭಿಮಾನ ಅವರಲ್ಲಿ ಲವಲೇಶವಾದರೂ ಇದ್ದಿರಬೇಕಲ್ಲ, ಇದೆ. ಆ ಕಾರಣಕ್ಕಾಗಿ ಅವರು ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಜೊತೆಗೆ ಬಸವ ಜಯಂತಿಯ ದಿನ ಇಡೀ ರಾಜ್ಯ ಸರ್ಕಾರವೇ ಆಚರಿಸುವಂತೆ ಎಲ್ಲ ರಾಜ್ಯ ಸರ್ಕಾರದ ಕಚೇರಿಗಳಲ್ಲಿ ಬಸವಣ್ಣವರ ಭಾವಚಿತ್ರವನ್ನು ಅವರು ಮಾಡಿದರು. ಇದರ ಜೊತೆ ಜೊತೆಗೆ ಅಕ್ಕಮಹಾದೇವಿ, ಈ ಮಹಿಳಾ ವಿಶ್ವವಿದ್ಯಾಲಯ ಇದಲ್ಲ, ಬಿಜಾಪುರದ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕಮಹಾದೇವಿ ಹೆಸರನ್ನ ಇಟ್ಟರು. ಇದನ್ನು ಯಾರು ಮಾಡ್ತಾರೆ? ಯಾವ ಮುಖ್ಯಮಂತ್ರಿ ಮಾಡಿದ್ದಾರೆ ಹೇಳ್ರಿ? ಈ ಕೆಲಸವನ್ನು ಮಾಡಿದಂಥ ಮುಖ್ಯಮಂತ್ರಿಗಳಿಗೆ ಸನ್ಮಾನಿಸುವುದು ತಪ್ಪ? ಇದೆಲ್ಲಕ್ಕಿಂತ ಮುಖ್ಯವಾಗಿ ಲಿಂಗಾಯತ ಅಂತನ್ನೋದು ಧರ್ಮ ಇದೆ, ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಲಿಂಗಾಯತ ಧರ್ಮ ಇದೆ. ಆದರೆ ಸರ್ಕಾರದ ಅಧಿಕೃತವಾದಂಥ ಮುದ್ರೆ ಅದಕ್ಕೆ ಸಿಕ್ಕಿರಲಿಲ್ಲ. ಆದರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಮೊದಲ ಸಲದ ಅವಧಿಯಲ್ಲಿ ಅದಕ್ಕೊಂದು ಸಮಿತಿಯನ್ನು ನೇಮಕ ಮಾಡಿ, ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯೊಂದನ್ನು ಮಾಡಿ, ಆ ಸಮಿತಿಯ ರಿಪೋರ್ಟನ್ನು ಸರ್ಕಾರದ ಮುದ್ರೆ ಒತ್ತಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರು. ಇದೆಂಥ ಕೆಲಸ? ಬಹುಶಃ ಇದು ಈ ಕೆಲಸವನ್ನ ಸಿದ್ದರಾಮಯ್ಯನವರು ಇಲ್ಲದಿದ್ದರೆ ಯಾರು ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಅಂಥ ಮುಖ್ಯಮಂತ್ರಿಯನ್ನ ಲಿಂಗಾಯತರು ಸನ್ಮಾನಿಸದೆ ಮತ್ತಾರು ಸನ್ಮಾನಿಸಬೇಕು? ಬಹಳಷ್ಟು ಜನ ಇದ್ದಾರೆ, ಲಿಂಗಾಯತ ಮಂತ್ರಿಗಳು ಇದ್ದಾರೆ, ಶಾಸಕರು ಇದ್ದಾರೆ, ಅವರಿಗೆ ಗಂಧ ಗಾಳಿ ಗೊತ್ತಿಲ್ಲ ಧರ್ಮದ್ದು. ಆದರೆ ಬಸವಣ್ಣವರ ಇಷ್ಟಿಷ್ಟು ತತ್ವಗಳು ಗೊತ್ತಿವೆ ಅಂತಂದ್ರೆ ಅವು ಸಿದ್ದರಾಮಯ್ಯನವರಿಗೆ ಮಾತ್ರ. ಅವರು ಮೌಢ್ಯ ವಿರೋಧಿಯಾಗಿದ್ದಾರೆ, ಅವರು ಮನು ವಿರೋಧಿಯಾಗಿದ್ದಾರೆ, ಅವರು ಸಮ ಸಮಾಜವನ್ನು ಕಟ್ಟಬೇಕಂತ ಅಂತಕ್ಕಂಥ ತಹತದಲ್ಲಿ ಅವರಿದ್ದಾರೆ. ಎಲ್ಲವೂ ಅವರ ಕಡೆಯಿಂದ ಆಗಿರ್ಲಿಕ್ಕಿಲ್ಲ, ಆದರೆ ಕನಿಷ್ಠ ಪಕ್ಷ ಅವರಲ್ಲಿ ಕನಸುಗಳಾದರೂ ಇವೆ ಅಲ್ಲ. ಯಾವ ರಾಜಕಾರಣಿಗಳಲ್ಲಿ ಈ ಕನಸುಗಳಿವೆ? ಯಾವ ರಾಜಕಾರಣಿಗಳಲ್ಲಿ ಈ ಗಟ್ಸ್ಗಳಿವೆ? ಯಾರಲ್ಲಿಯೂ ಇಲ್ಲ. ಇದು ನೋಡಿದ್ವಲ್ಲ, ನಿನ್ನೆ ಮೊನ್ನೆ ನೋಡಿದ್ವಿ, ಒಬ್ಬ ಉಪಮುಖ್ಯಮಂತ್ರಿ ಯಾವ ಕಾರಣಕ್ಕೂ ಏನೋ ಗೊತ್ತಿಲ್ಲ ಜಿದ್ದು ಹಿಡಿದು ಆರತಿ ಬೆಳಗಿಸ್ಬೇಕಂತ ಹೋಗ್ತಾರೆ, ಅದಕ್ಕೆ ಕೋಟ್ಯಂತರ ರೂಪಾಯಿ ಖರ್ಚು ಮಾಡ್ತಂದ್ರೆ ಅರ್ಥ ಏನಿದೆ? ಮತ್ತು ಅವರು ಹೇಳೋ ಪುರೋಹಿತರನ್ನ ಹಾಡೋದೇನು, ಹೊಗಳೋದೇನು, ಓ ಇಂಥ ಪುರೋಹಿತರನ್ನ ಎಲ್ಲೂ ನೋಡಿಲ್ಲ ಅಂತ ಅನ್ನೋದು ಏನಿದೆಲ್ಲ? ಬಹುಶಃ ತಲೆಯಲ್ಲಿ ಮೆದುಳಿಲ್ಲದವರು ಮಾತ್ರ ಈ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಯಾವುದೋ ಪಡಪೋಷಿ ದೇವಸ್ಥಾನವೊಂದರ ವ್ಯಕ್ತಿಯನ್ನ ಸಂರಕ್ಷಣೆ ಮಾಡಲಿಕ್ಕೆ ತಮ್ಮ ಶಕ್ತಿಯನ್ನು ಅದರಲ್ಲಿ ಪ್ರದರ್ಶನ ಮಾಡ್ತಕ್ಕಂಥ ಮಂತ್ರಿಗಳ ನಡುವೆ ಸಿದ್ದರಾಮಯ್ಯ ಜಾಗೃತವಾದಂಥ ವ್ಯಕ್ತಿ, ಜಾಗೃತವಾದ ವ್ಯಕ್ತಿ ಆತ ಬಸವವಾದಿ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರನ್ನ ಅಲ್ಲಿ ಸನ್ಮಾನಿಸಲಾಗ್ತದೆ.
ಜೊತೆಗೆ ಇಡೀ ರಾಜ್ಯದ ವಿರಕ್ತ ಮಠದ ಮಠಾಧೀಶರು ಎಂದೂ ಮಠವನ್ನು ಬಿಟ್ಟು ಬಂದವರಲ್ಲ. ತಮ್ಮ ಮಠದ ಜೊತೆಗಿದ್ದವರು, ಪ್ರಸಾದ, ದಾಸೋಹ, ಅಕ್ಷರ ದಾಸೋಹ ಇವುಗಳ ಜೊತೆಗೆ ಬೆರೆತವರು. ಇಂಥವ್ರು ಒಂದು ತಿಂಗಳ ತಮ್ಮ ಸಮಯವನ್ನು ಸಮಾಜಕ್ಕಾಗಿ ಅರ್ಪಣೆ ಮಾಡಿ, ಅವರು ಎಲ್ಲ ಶಾಲೆ ಕಾಲೇಜು ಮಕ್ಕಳು ಬಂದಿರ್ತಾರಲ್ಲ, ಅವರಿಗೆ ನಾವು ನನ್ನ ಪ್ರಶ್ನೆ ಮಾಡಿ, ಧರ್ಮ ಅಂದರೆ ಪ್ರಶ್ನೆ ಮಾಡಬಾರ್ದು, ಯಾರು ನಾವು ಏನು ಹೇಳ್ತೋ ಅದನ್ನಷ್ಟೇ ಕೇಳಬೇಕು ಅಂತನ್ನುವ ಒಂದು ಕೊಮಿನಿ ಸರ್ವಾಧಿಕಾರತ್ವದ ನಡುವೆ ಕೂಡ ನಮ್ಮನ್ನು ಪ್ರಶ್ನೆ ಮಾಡ್ರಿ ಅಂತ ಹೋಗ್ತಾರಲ್ಲ ಈ ಮಠಾಧೀಶರು ತುಂಬ ಭಿನ್ನ ಅಲ್ವಾ? ಇಂಥ ಭಿನ್ನ ನಿಲುವಿನ ಜನಪರವಾಗಿರುವಂಥ, ಜನರಿಗೆ ಒಳಿತನ್ನುಂಟು ಮಾಡ್ತಕ್ಕಂಥ, ಜನರಿಗೆ ಸರಿದಾರಿನ ಬಸವ ಮಾರ್ಗವನ್ನು ತೋರಿಸ್ತಕ್ಕಂಥ ಮಠಾಧೀಶರು ತಮ್ಮ ಮಠದಲ್ಲಿ ಕುಳಿತು ಕೊಳೆತು ಹೋಗದೆ ಜನಸಾಮಾನ್ಯರ ನಡುವೆ ಬರ್ತಾ ಇದ್ದಾರೆ. ನಿಮ್ಮ ಕಷ್ಟ, ನೋವು, ನಲಿವುಗಳಿಗೆ ಸ್ಪಂದಿಸುವಂಥ ಮನಸ್ಸು ನಮಗಿದೆ, ಬನ್ನಿ, ಸಮಸ್ಯೆಗಳನ್ನು ನೀವು ಹೇಳಿ, ನಿಮ್ಮ ಸವಾಲುಗಳನ್ನು ನೀವು ಹೇಳಿ, ನಾವು ಸ್ವೀಕರಿಸ್ತೇವೆ, ಅದಕ್ಕೆ ಉತ್ತರವನ್ನ ವಚನ ಸಾಹಿತ್ಯದಲ್ಲಿ ಹುಡುಕ್ತೇವೆ ಅಂತ ಹೇಳ್ತಕ್ಕಂಥ ಮಠಾಧೀಶರು ಎಷ್ಟು ಜನ ಇದ್ದಾರೆ? ಎಷ್ಟೋ ಜನ ಮಠಾಧೀಶರು ಒಂದ್ ಕಡೆ ಇದು ಇದ್ರೆ ಇನ್ನೊಂದ್ ಕಡೆ ನಾನು ದರ್ಬಾರ್ ಮಾಡಬೇಕು, ಧರ್ಮದಲ್ಲಿ ಮೆರಿಬೇಕು, ಅಡ್ಡ ಪಲ್ಲಕ್ಕಿಲಿ ಮೆರಿಬೇಕು, ಉದ್ದ ಪಲ್ಲಕ್ಕಿಲಿ ಹೋಗ್ಬೇಕು, ಏನ್ ಇದೆಲ್ಲ? ಇಂಥ ಮಠಾಧೀಶರ ನಡುವೆ ಜನಪರವಂತ, ಕಾಳಜಿ ಇರ್ತಕ್ಕಂಥ, ಜನರಿಗೆ ಸ್ಪಂದಿಸುವಂಥ, ಬಸವಾದಿ ಶರಣರ ಆಶಯಗಳನ್ನು ತಿಳಿಸ್ತಕ್ಕಂಥ ಮಠಾಧೀಶರ ದಂಡು ಇನ್ನೊಂದು ಕಡೆ. ಅಲ್ಲಲ್ಲಿ ಇಡೀ ರಾಜ್ಯದ ತುಂಬ ಬಸವ ಕೇಂದ್ರಗಳಿವೆ, ಪ್ರತಿಷ್ಠಾನಗಳಿವೆ, ಸಮಿತಿಗಳಿವೆ, ಬಸವ ಕೇಂದ್ರಗಳಿವೆ ಮತ್ತು ರಾಷ್ಟ್ರೀಯ ಬಸವ ದಳದಂಥ ಒಂದು ದೊಡ್ಡ ಸಂಘಟನೆ ಇದೆ. ಅದಕ್ಕೆ ಅರ್ಪಣೆಗೊಂಡಂಥ ಅನೇಕ ಕಾರ್ಯಕರ್ತರು ಸಿಗ್ತಾರೆ, ಲೇಖಕರು, ಕಲಾವಿದರು, 110 10 ಜನ, 20 ಜನ, ಸಾವಿರಾರು ಜನ ಬಸವ ತತ್ವಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಿಟ್ಟಂಥ ಅನುಭವಿಗಳಿದ್ದಾರೆ, ಅನುಭಾವಿಗಳಿದ್ದಾರೆ. ಅವರೆಲ್ಲರ ಕಾರಣಕ್ಕಾಗಿ ಈ ಸಮಾವೇಶ ಯಶಸ್ವಿಗೊಳ್ತಾ ಯಶಸ್ವಿಗೊಳ್ತಾ ಬೆಂಗಳೂರು ತಲುಪಿದೆ. ಬೆಂಗಳೂರಲ್ಲಿ ಎಲ್ಲರೂ ಸಮಾವೇಶಗೊಳ್ಳಲಿದ್ದೇವೆ. ಅಲ್ಲಿ ಯಾರು ಕರ್ಕೊಂಡು ಬಂದವರು ಇರೋದಿಲ್ಲ. ಒರೆಸಿಕೊಂಡ ಹೋದ ನಾಯಿ ಮಲನೇ ಹಿಡಿಯಬಲ್ಲದಂತ, ಹೊರಿಸಿಕೊಂಡನ್ನು ಹೋದ ನಾಯಿ ನಾಯಿ ಅಲ್ಲ. ಅಲ್ಲೆಲ್ಲಿರ್ತಕ್ಕಂಥವ್ರು ಪ್ರಜ್ಞಾವಂತರೇ, ಬಸವ ಪ್ರಜ್ಞೆ ಇರತಕ್ಕಂಥವ್ರು, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವನೇ ಕುಲಜನ ಈ ತತ್ವವನ್ನು ಅರಿತಂತಕ ಜನಗಳಲ್ಲಿದ್ದಾರೆ. ಅವರೆಲ್ಲ ಒಂದು ಕಡೆ ಸಮಾವೇಶಗೊಳ್ಳಿದ್ದಾರೆ. ಮುಂದೆ ಈ ಬಸವ ತತ್ವವನ್ನು ಹೇಗೆ ಪಸರಿಸಬೇಕು, ಈ ಕುಪುರೋಹಿತರ ಹಿಡಿತದಿಂದ ಈ ವಚನ ಸಾಹಿತ್ಯವನ್ನು ಹೇಗೆ ಸಂರಕ್ಷಿಸಿಕೊಳ್ಳಬೇಕು, ಜನಮಾನಸಕ್ಕೆ ಹೇಗೆ ತಲುಪಿಸಬೇಕು, ಜನಮಾನಸದಲ್ಲಿರ್ತಕ್ಕಂಥ ಅಜ್ಞಾನ, ಮೌಢ್ಯ ಇವೆಲ್ಲವುಗಳ ಜಾಡ್ಯಗಳಿಂದ ಅವರು ಹೊರಗಡೆ ಬರಲಿಕ್ಕೆ ನಾವು ಯಾವ ರೀತಿಯ ಸಹಾಯ ಸಹಕಾರವನ್ನು ನೀಡಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಸಮಾಲೋಚನಾ ಸಭೆ ಇದೆ. ಈ ಸಮಾಲೋಚನಾ ರ್ಯಾಲಿಗೆ, ಸಮಾರೋಪ ಸಮಾರಂಭಕ್ಕೆ ನಾಡಿನ ಮೂಲೆ ಮೂಲೆಯಿಂದ ಜನ ಬರ್ತಾ ಇದ್ದಾರೆ. ಯಾರನ್ನು ಕರ್ಕೊಂಡು ಬಂದಿಲ್ಲ, ಇಲ್ಲಿ ಕರ್ಕೊಂಡು ಬರೋದೂ ಇಲ್ಲ, ಸ್ವಯಂ ಪ್ರೇರಿತವಾಗಿ ಬಂದಿದ್ದಾರೆ ಇವರು. ಮಠಾಧೀಶರು ಬರೋದಕ್ಕಿಂತ ಪೂರ್ವದಲ್ಲಿ ಅವರು ಪೂರ್ವಸಜ್ಜಿತರಾಗಿದ್ದವರು. ಅವರೆಲ್ಲ ಬಸವ ತತ್ವಕ್ಕಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡ ಜನಗಳವರು. ಇವ್ರು ಹೇಳಬೇಕಾಗಿತ್ತು ಅಷ್ಟೇ, ಇವರು ಮುಂದೆ ನಿಂತರೆ ಕೇಳ್ತಾರ? ಹಾಗಾಗಿ ದಾಂಗುಡಿ ಇಟ್ಟು ಜನ ಬರ್ತಾ ಇದ್ದಾರೆ. ಈ ಸಮಾವೇಶ ಖಂಡಿತವಾಗಿ ಯಶಸ್ವಿಗೊಳ್ತದೆ, ಅದರಲ್ಲಿ ಎರಡು ಮಾತುಗಳೇ ಇಲ್ಲ. ನೀವು ಬರ್ರಿ, ಬಸವ ತತ್ವ ಏನಂದ್ರೆ ಏನಂತ ಬಂದು ನಿಮ್ಗೆ ಗೊತ್ತಾಗ್ತದೆ. ಎಲ್ಲೋ ವಿಧಾನಸೌಧದ ಮೊಗಸಾಲೆಯಲ್ಲಿ ಕುಳಿತು ಟೀಕೆ ಮಾಡ್ತಕ್ಕಂಥವ್ರಿಗೇನು ಅರ್ಥ ಆಗೋದಿಲ್ಲ. ಮಾಧ್ಯಮದಲ್ಲಿ ಚರ್ಚೆಯಲ್ಲಿ ಭಾಗವಹಿಸೋರಿಗೆ ಏನು ಗೊತ್ತಾಗಲ್ಲ. ಯಾರು ಬಸವ ತತ್ವವನ್ನು ಓದ್ತಾರೆ, ಬಸವಾದಿ ಶರಣರ ವಚನಗಳನ್ನು ಓದ್ತಾರೆ, ಅವನಿಗೆ ಮಾತ್ರ ಇದು ಲಿಂಗಾಯತ ಧರ್ಮ ಅರ್ಥ ಆಗ್ತದೆ. ಇಲ್ಲಾಂದ್ರೆ ಅರ್ಥ ಆಗಕ್ಕೆ ಸಾಧ್ಯ ಇಲ್ಲ. ಲಿಂಗಾಯತ ಧರ್ಮ ಹೇಗೆ ವಿಭಿನ್ನ ಅಂತ ಅನ್ನೋದಕ್ಕೆ ಶರಣರು ಅವತ್ತೇ ಹೇಳಿದ್ದಾರೆ. ವೇದ ಮಾರ್ಗವ ಮೀರಿದ ಮಹಾವೇದಿಗಳು ಲಿಂಗವಂತರು, ಶಾಸ್ತ್ರ ಮಾರ್ಗವ ಮೀರಿದ ಮಹಾಶಾಸ್ತ್ರಜ್ಞರು ಲಿಂಗವಂತರು, ಪುರಾಣ ಮಾರ್ಗವ ಮೀರಿದ ಮಹಾಪೌರಾಣಿಕರು ಲಿಂಗವಂತರು, ಲಿಂಗವಂತರ ನಡೆ ನುಡಿ ಭಿನ್ನ ಕಾಣಿಬೋ ಅಂತ ಒಬ್ಬ ವಚನಕಾರ ಹೇಳ್ತಾರೆ. ಒಬ್ಬ ವಚನಕಾರ ಹೇಳ್ತಾರೆ. ಈ ಮಾತು ಸತ್ಯ ಇದೆ. ಆತ ವೇದಕ್ಕೆ ವರವೇ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವನಿಕ್ಕುವೆ, ತರ್ಕದ ಬೆನ್ನ ಬಾರನೆತ್ತುವೆ, ಆಗಮದ ಮೂಗ ಕೊಯ್ಯುವೆ ನೋಡ ಅಂತ ತನ್ನ ವಿಚಾರದ ಕತ್ತೆಯನ್ನು ಝಳಪಿಸ್ತಾ ಮುನ್ನಡೆಯ ಬಲ್ಲ. ಬಾರದು ಬಪ್ಪುದು ಬಪ್ಪುದು ತಪ್ಪುದು, ಉರಿ ಬರಲಿ ಸಿರಿ ಬರಲಿ ಬೇಕು ಬೇಡೆಂದೇನಂತಕ್ಕಂಥ ಒಂದು ಧೀಶಕ್ತಿಯಿಂದ ಹೋಗುವ ಮನುಷ್ಯ. ಆತ ದೇವರಿಗಾಗಿ ಅಂಗಲಾಚಿ ಅಡ್ಡ ಉದ್ದು ಬೇಡ ಬಿದ್ದು ಬೇಡವನಲ್ಲ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದರೆ ಎನ್ನನ್ನೇಕೆ ಸಲಹೆ ಅಂತ ಅಲ್ಲಮ ಪ್ರಭುಗಳ ರೀತಿಯಲ್ಲಿ ಪ್ರಶ್ನೆ ಮಾಡ್ತಕ್ಕಂಥ ಒಂದು ವಿಚಕ್ಷಣ ಮಚಿ ಆ ಬಸವವಾದಿಗಿರ್ತದೆ. ಇಂಥ ಅವಕಾಶವನ್ನ ತಪ್ಪಿಸಿಕೊಂಡ್ರೆ ನಿಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಎಲ್ಲರೂ ಬೆಂಗಳೂರಿಗೆ ಬನ್ನಿರಿ. ನಾಳೆ ನಾವೆಲ್ಲರೂ ಒಂದೊಂದು ಕಡೆ ಕೂಡೋಣ, ಸಂಭ್ರಮಿಸೋಣ. ಎಲ್ಲರೂ ಬಸವ ಪರವಾದಂಥ ಮನಸ್ಸುಗಳು ಒಂದು ಕಡೆ ಕಲ್ತ್ರೆ ಅದೇ ಹಬ್ಬ ನಮಗೆ, ಅದೇ ಸಂಭ್ರಮ, ಅದೇ ಸಂತೋಷ. ಬಸವ ಪರ ಆಲೋಚನೆಗಳನ್ನ ಈ ನೆಲದಲ್ಲಿ ಬಿತ್ತಲಿಕ್ಕೆ ಮತ್ತೆ ಮತ್ತೆ ಪ್ರಯತ್ನ ಮಾಡೋಣ. ಬಿತ್ತಿದ ಬೀಜ ಕೆಟ್ಟಿತೆನಬೇಡ, ಮುಂದಿನ ಫಲದೊಳಗೆ ಅರಸಿಕೋ ಅಂತ ಹೇಳ್ತಾರಲ್ಲ, ಹಾಗೆ ಜಾಮದಾರ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ, ಅನೇಕ ಮಠಾಧೀಶರು ನಮ್ಮ ಜೊತೆಗಿದ್ದಾರೆ. ಓತಪ್ರೋತವಾಗಿ ಇಡೀ ನಾಡಿನ ತುಂಬೆಲ್ಲ ಓಡಾಡಿ ಪ್ರವಚನ ಮಾಡಿದಂಥ ಪೂಜ್ಯ ನಿಜಗುಣಾನಂದ ಸ್ವಾಮಿಗಳು ಇರ್ತಾರೆ. ಮತ್ತೆ ಕಲ್ಯಾಣದ ರೂವಾರಿಯಾಗಿರ್ತಕ್ಕಂಥ ಪೂಜ್ಯ ಶ್ರೀ ಸಾಣೆಹಳ್ಳಿಯ ಪಂಡಿತಾರಾಧ್ಯ ಶಿವಾಚಾರ್ಯರು ಇದ್ದಾರೆ, ಗದಗಿನ ತೋಂಟದಾರ್ಯರು ಇದ್ದಾರೆ. ಜೊತೆಗೆ ಇಳಕಲ್ಲ ಅಪ್ಪಗಳು, ಭಾಲ್ಕಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಗುರುಬಸವ ಪಟ್ಟದೇವರು, ಪಾಂಡೋಮಟ್ಟಿ ಶ್ರೀಗಳು, ಅಲ್ಲಿ ಚಿಕ್ಕಮಗಳೂರಿನ ಶರಣರು. ದಯವಿಟ್ಟು ದಯವಿಟ್ಟು ನೀವೆಲ್ಲ ಅಲ್ಲಿಗೆ ಬನ್ನಿ. ನಾವೆಲ್ಲರೂ ಒಂದು ಕಡೆ ಕೂಡೋಣ. ನಾವೆಲ್ಲರೂ ಒಂದು ಕಡೆ ಕೂಡೋಣ, ಕುಂತು ಚರ್ಚೆ ಮಾಡೋಣ, ಚಿಂತಿಸೋಣ. ಬಸವ ಮಾರ್ಗವನ್ನು ನಾವೆಲ್ಲರೂ ಕೂಡ ಮುಂದೆ ತೆಕ್ಕೊಂಡು ಹೋಗಲೇಬೇಕಾಗಿದೆ. ಅದಕ್ಕೆ ನಾವು ವಾರಸುದಾರರಾಗೋಣ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.